ಎಲ್ಲ ಪ್ರಮುಖರೇ ಮತ್ತು ಕೇಳುಗರೆ, ನನ್ನ ಮನೆಯಿಂದ ಹೊರಟಾಗ ಈ ಪತ್ರಿಕೆನ ತುಂಬ ಆಸಕ್ತಿಯಿಂದ ಅವಲೋಕಿಸ್ಕೊಂಡೆ. ನನಗೆ ನಿಜಕ್ಕೂ ಒಂದು ಇಲ್ಲಿ ಪ್ರಯೋಗ ಆಗಿರ್ತಕ್ಕಂಥ ಪದ ಕಾಮ್ರೇಡ್ ಅನ್ನುವಂಥದ್ದು ನನ್ನನ್ನು ಚಕಿತಗೊಳಿಸ್ತು. ಯಾಕಂದರೆ ನಾನು ಮಾತಾಡುವಂಥ ಸಂದರ್ಭದಲ್ಲಿ ಅಥವಾ ಭಾಗವಹಿಸ್ತಕ್ಕಂಥ ಸಂದರ್ಭಗಳಲ್ಲಿ ಇದನ್ನು ಸಾಮಾನ್ಯವಾಗಿ ಬಳಸೋನಲ್ಲ, ನಮ್ಮ ಬಳಕೆಗೆ ಇದು ಬರೋದಿಲ್ಲ. ಹೇಳಿ ಕೇಳಿ ನಾನು ಒಬ್ಬ ಕ್ರಿಮಿನಲ್ ಲಾಯರು. ನಾನು ಮಾತನ್ನು ಪ್ರಾರಂಭ ಮಾಡಿದ್ರೆ ಅದು ವಾದವಾಗಿ ಪರಿವರ್ತನೆಗೊಳ್ಳುತ್ತದೆ. ಭಾಷಣ ಮಾಡೋಕ್ಕೆ ಶುರು ಮಾಡಿದ್ರೂ ಕೂಡ ಅದು ಒಂದು ಹಂತದಲ್ಲಿ, ಒಂದು ಸ್ತರದಲ್ಲಿ ವಾದವೇ ಆಗಿ ಕಾಣಿಸ್ತಾ ಇರ್ತದೆ. ಭಾಷಣ ವಾದ ಆಗೋದು ಎಂಥ ಅಪರೂಪದ ವಿಚಾರ, ಎಂಥ ತಮಾಷೆ ವಿಚಾರ. ಈ ಇಬ್ಬರು ಮಹನೀಯರ ಮಾತುಗಳನ್ನು ಕೇಳಿದ ಮೇಲೆ ನನಗನ್ನಿಸ್ತು, ಇವರೇನಾದರೂ ವಕೀಲರಾಗಿದ್ದರೆ ನಮ್ಮ ಸ್ಥಿತಿ ಏನಾಗಿರ್ತಿತ್ತು ಅಂತ ಹೇಳಿ. ಎಷ್ಟು ಘನವಾಗಿ ವಿಚಾರವನ್ನು ಹಿಡಿದು ತಳಸ್ಪರ್ಶಿಯಾಗಿ ಅದರ ಹತ್ತಿರ ಮತ್ತು ದೂರ ಎಲ್ಲವನ್ನ ನಮಗೆ ಅನಲೈಸ್ ಮಾಡಿಕೊಟ್ರು. ಅದನ್ನು ನಾನು ಗಮನಿಸ್ಕೊಂತಿದ್ದಾಗ, ಅರೆ, ಒಂದು ವಿಚಾರವನ್ನು ಹಿಡಿದು ಒಂದು ವಿಚಾರವನ್ನು ಸಂಬೋಧಿಸಿ ಇಷ್ಟು ನಿಖರವಾಗಿ, ಇಷ್ಟು ಚೆನ್ನಾಗಿ, ಇಷ್ಟು ಮನನವಾಗಿ ಚಿಂತೆಗೆ ಅಥವಾ ಚಿಂತನಕ್ಕೆ ಹಚ್ಚಿಸುವಂತಹ ಮಾತನ್ನು ಆಡೋದಕ್ಕೆ ಸಾಧ್ಯನಾ? ಅದು ಇವರು ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ನನಗೆ ಅಚ್ಚರಿ ಆಗ್ತಾ ಇತ್ತು. ಏನೇ ಆಗಲಿ, ನಾವು ಈ ಗಳಿಗೆಯಲ್ಲಿ ನಮಗೆ ಮುಖ್ಯವಾಗಿ ಕಾಣ್ತಾ ಇರ್ತಕ್ಕಂಥವ್ರು ಮತ್ತು ಇಡೀ ಸಭೆಯ ಕೇಂದ್ರ ಬಿಂದು ಆಗಿರ್ತಕ್ಕಂಥವ್ರು, ಇಡೀ ಗಳಿಗೆಯ ಕೇಂದ್ರ ಬಿಂದು ಆಗಿರ್ತಕ್ಕಂಥವ್ರು ದಿವಂಗತ ಮುಗವಾಳಪ್ಪನವರು. ಅವರನ್ನೂ ಕೂಡ ಈ ಇನ್ವಿಟೇಷನ್ಸಲ್ಲಿ ಕಾಮ್ರೇಡ್ ಅಂತ ಹೇಳಿ ಅಡ್ರೆಸ್ ಮಾಡಿದ್ದಾರೆ. ನಾನು ಇದು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ಹೊರಟೆ. ಲಂಕೇಶ್ ಮಾಸ್ಟ್ರು ವಿಚಾರನ ಹೇಳಿದ್ರು ನನ್ನನ್ನು ಕುರಿತಾಗಿ ಪರಿಚಯಿಸುವಂಥ ಸಂದರ್ಭದಲ್ಲಿ. ನಾನು ಇಂಗ್ಲೀಷ್ ಲಿಟ್ರೇಚರ್ ಸ್ಟೂಡೆಂಟ್ ಆಗಿದ್ದೆ ಸೆಂಟ್ರಲ್ ಕಾಲೇಜಿನಲ್ಲಿ. ಲಂಕೇಶ್ರವರ ಯಾವಾಗಲೂ ಅವರಿಗೆ ಗಿರ್ಕಿ ಹೊಡ್ಕೊಂಡು, ಇತರೆ ಪ್ರೊಫೆಸರ್ಸ್ನ ಗಿರ್ಕಿ ಹೊಡ್ಕೊಂಡು ಇಂಗ್ಲೀಷ್ ಅಧ್ಯಯನನ 3 ವರ್ಷ ಸತತವಾಗಿ ಮಾಡಿದಂಥವನು ನಾನು. ಹಾಗಾಗಿ ನಮಗೇನಾದರೂ ಹೊಸ ಪರಿಚಯ, ಒಂದು ಹೊಸ ಪದ ಎದುರಾದಾಗ ಅದರ ಹಿನ್ನೆಲೆಗೆ ಹೋಗುವಂಥ ಒಂದು ಅಭ್ಯಾಸ ಬಲದಿಂದ ಅದಾಗುವಂಥದ್ದು. ಅರೆ, ನನಗಿದು ಹೊಸದಾಗಿ ಕಾಣ್ತಾ ಇದೆಯಲ್ಲ ಇವತ್ತು ಅಂತ ಹೇಳಿ ಕಾಮ್ರೇಡ್ ಅಂತ ಹುಡುಕಿದ್ರೆ ಅದು ಇಂಗ್ಲೀಷ್ ಪದವೂ ಅಲ್ಲ, ಅದು ಲ್ಯಾಟಿನ್ ಪದ, ಲ್ಯಾಟಿನ್ ವರ್ಡ್. ಅದನ್ನು ರಷ್ಯಾದಲ್ಲಿ ಕಾಮ್ರಾಡೋ ಅನ್ನುವಂಥ ಪದ. ಅದಕ್ಕೆ ಇದಕ್ಕೆ ಯಾಕೆ, ಇದನ್ನ ಯಾಕೆ ಇಷ್ಟೊಂದು ಪ್ರಸಿದ್ಧಿಗೊಂಡಿದೆ, ಇಷ್ಟೊಂದು ಪ್ರಯೋಗದಲ್ಲಿದೆ, ಪ್ರಚಲಿತದಲ್ಲಿದೆ, ಇಷ್ಟೊಂದು ವ್ಯಾಪಕತೆಯನ್ನು ಈ ಪದ ಪಡ್ಕೊಂಡಿದೆ ಅಂತ ಹೇಳಿ ಹಿನ್ನೆಲೆಗೆ ಹೋದಾಗ ಆ ಲ್ಯಾಟಿನ್ ವರ್ಡ್ ಅಂತ ಕಂಡು ಬಂತಲ್ಲ, ಆಗ ಒಂದು ಕಡೆ ನನಗೆ ಅದರ ಮೀನಿಂಗ್ ಸಿಕ್ತು, ಅದರ ಅರ್ಥ ಸಿಕ್ತು. ಕಾಮ್ರೇಡ್ ಅಂದರೆ the one who fights with me being on my side ಅಂತ. The one being on my side fights with me the war, fights the war with me being on my side. ಯಾವನು ಅಥವಾ ಯಾರು ನನ್ನ ಜೊತೆಯಲ್ಲಿದ್ದು ನನ್ನ ನಿಲುವನ್ನು ಒಪ್ಪಿ ಯುದ್ಧದಲ್ಲಿ ಭಾಗವಹಿಸ್ತಾನೋ ಅವನು. ಅರೆ, ಎಂಥ ಅದ್ಭುತವಾದ ಅರ್ಥವನ್ನು ಇದು ತನ್ನ ಗರ್ಭದಲ್ಲಿ ಇಟ್ಕೊಂಡಿದೆ. ಕಾಮ್ರೇಡ್ ಅಂತ ಇಲ್ಲಿರೋರನ್ನೆಲ್ಲರನ್ನೂ ಕಾಮ್ರೇಡ್ ಅಂತ ಕಲಿಸಿದ್ದಾರೆ. ಇಲ್ಲಿ ನೂರಾರು ಹೆಸರುಗಳಿವೆ. ಓದೋಕೆ ಶುರು ಮಾಡಿದ್ರೆ ನಾನು ಕಾಲಹರಣ ಮಾಡ್ತಾ ಇದ್ದೇನೇನೋ ಅನಿಸ್ಬಿಡುತ್ತೆ, ಅಷ್ಟೊಂದು ಹೆಸರುಗಳು ಇದರಲ್ಲಿ ಬೀಗ್ತಾ ಇವೆ. ಒಂದು ಸಂದರ್ಭದಲ್ಲಿ, ಒಂದು ಕಾಂಟೆಕ್ಸ್ಟಲ್ಲಿ ಇಷ್ಟೊಂದು ಕಾಮ್ರೇಡ್ಗಳು ಇರುವಂಥ ಸಂದರ್ಭದಲ್ಲಿ ಈ ಎಲ್ಲ ಕಾಮ್ರೇಡ್ಗಳು ಕೂಡ ಜೊತೆಯಾಗೋದು, ಅದ್ರ ಜೊತೆ ನಿಜಕ್ಕೂ ಇಲ್ಲಿ ಪ್ರತಿಫಲಿಸಿರುವಂತೆ ಜೊತೆಯಾಗಿ ಸಾಗೋದಾದರೆ ದಯಮಾಡಿ ನನಗೆ ಹೇಳಿ, ಏನನ್ನು ನೆರವೇರ್ಸೋಕ್ಕಾಗೋದಿಲ್ಲ, ಏನನ್ನು ಅಚೀವ್ ಮಾಡೋಕ್ಕಾಗೋದಿಲ್ಲ, ಯಾವುದನ್ನು ಸಾಧನೆ ಮಾಡೋಕ್ಕಾಗೋದಿಲ್ಲ. ಹಾಗಾದರೆ ಅದನ್ನು ಕಾರ್ಯಗತಗೊಳಿಸೋದಾದರೆ, ಇದರ ಅರ್ಥವನ್ನು ಕಾರ್ಯಗತಗೊಳಿಸೋದಾದರೆ, ಈ ಇಬ್ಬರು ಮಹನೀಯರು ಈಗ ಮಂಡನೆ ಮಾಡಿದ್ರಲ್ಲ ವಿಚಾರಗಳನ್ನು, ಎಷ್ಟೊಂದು ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತಂದರು, ಈ ಮಹನೀಯರನ್ನು ಕೆಣಕಿದ್ರು, ಅವರು ಪ್ರತಿಕ್ರಿಯಿಸಿದರು, ಅದಕ್ಕೆಲ್ಲ ಉತ್ತರ ಕೊಟ್ಟರು. ಸಮಾಧಾನ ಆಯಿತೋ ಇಲ್ವೋ, ಅವರು ಸಮಾಧಾನಿತರಂತೆ ಕಾಣ್ತಾ ಇದ್ದಾರೆ, ಇದಂತೂ ನಿಜ. ಹೀಗೆಲ್ಲ ಆಗಬೇಕಾದರೆ ಇದು ಜನಿತವಾಗೋದು ಇಲ್ಲಿ, ವಿಷಯ ಜನಿತವಾಗೋದು ಇಲ್ಲಿ. ಇಂಥ ಸಂದರ್ಭಗಳು ಜನನಕ್ಕೆ, ಹೊಸ ವಿಚಾರಗಳಿಗೆ ಹಾದಿ ಮಾಡಿಕೊಡ್ತವೆ, ಯಾಕಂದ್ರೆ ಕಾರಣ ಉತ್ಪತ್ತಿ ಆಗ್ತವೆ. ಅವರಿಬ್ಬರೂ ಮಹನೀಯರು ಮಾತಾಡ್ತಾ ಇರುವಾಗ ನನ್ನಲ್ಲಿ ತುಂಬ ಮೇಲಿನ ಸ್ಥಳಕ್ಕೆ ಬಹಳ ಉತ್ಕಟವಾಗಿ ಬಂದಂಥ ಒಂದು ಭಾವನೆ ಏನು ಅಂದರೆ, ಪ್ರಾಯಶಃ 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಹೀಗೆ ಆಗ್ತಿತ್ತೇನೋ, ಅನುಭವ ಮಂಟಪದಲ್ಲಿ ಈಗ ಆಗ್ತಿತ್ತು. ಆ ಕಾರಣದಿಂದ ಕ್ರಾಂತಿ ಆಗೋದಕ್ಕೆ ಸಾಧ್ಯ ಆಯಿತು. ಒಂದು ಕ್ರಾಂತಿ ಕಾಲಗತಿನಲ್ಲಿ ಹೊರಗೆ ಬಂತು, ಒಂದು ವಿಶ್ವಧರ್ಮ ಮೂಡಿ ಬಂತು, ಎಲ್ರಿಗೂ ಒಪ್ಪಿಗೆ ಆಗುವಂಥ ಒಂದು ಧರ್ಮ ಮೂಡಿ ಬಂತು ಅಂತ ಹೇಳಿ. ಹಾಗಾದರೆ ಅಂಥದ್ದೊಂದಕ್ಕೆ ಆಗ 12ನೇ ಶತಮಾನದಲ್ಲಿ ಅದಾದದ್ದು ಉಂಟಲ್ವಾ? ಆ ಕಾಂಟೆಕ್ಸ್ಟಲ್ಲಿ, ಆ ಸಂದರ್ಭದಲ್ಲಿ ನಾವು ಮುಗೋಳಪ್ಪನವ್ರನ್ನ ನೆನಪು ಮಾಡ್ಕೊಳೋದಾದರೆ ನೆನಪುಗಳ ಮೆರವಣಿಗೆಯೇ ಹೊರಡುತ್ತೆ. ಇವತ್ತಿಲ್ಲೆಲ್ಲ ಸಾಗ್ತಾ ಇರೋದು ಮುಗುವಾಳಪ್ಪನವರ ನೆನಪುಗಳ ಮೆರವಣಿಗೆಗಳು. ಆ ಮೆರವಣಿಗೆಗಳಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ಅವರು ಬಿಟ್ಟು ಹೋಗಿರ್ತಕ್ಕಂಥ ನೆನಪುಗಳ ಮೆರವಣಿಗೆಯಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ ಅನ್ನೋದನ್ನು ಪ್ರಮುಖವಾಗಿ ನಾವು ನೆಲೆಯಲ್ಲಿ ಇರಿಸ್ಕೊಂಡಾಗ, ಆದ್ದರಿಂದ ಮುಗುವಾಳಪ್ಪನವರು ವೈಬ್ಸ್, ಅವರ ವ್ಯಕ್ತಿತ್ವ, ಎಲ್ಲಿ ಕೆಲಸ ಮಾಡುತ್ತೋ ಅಥವಾ ಅಲ್ಲಿ ಅವರ ವ್ಯಕ್ತಿತ್ವ ಕೇಂದ್ರೀಕರಿಸುವಂತೆ ಆಗಬೇಕು. ಆ ನೆರಳಿನಲ್ಲಿ ನಾವು ಆಲೋಚನೆಗೆ ತೊಡಗಬೇಕು. ಆಗ ನಮ್ಮೆಲ್ಲ ಕನಸು ನನಸಾಗುತ್ತದೆ, ನಮ್ಮೆಲ್ಲ ಆಶಯಗಳು ಈಡೇರ್ತವೆ ಅನ್ನುವ ದೊಡ್ಡ ವಿಚಾರವನ್ನು ನಮ್ಮ ಗಮನದಲ್ಲಿಟ್ಕೊಂಡು ಎಲ್ಲರೂ ಸಾಕಷ್ಟು ಎಷ್ಟೆಷ್ಟು ಸಾಧ್ಯ, ನಿಮ್ಮ ನಿಮ್ಮ ಸ್ತರದಲ್ಲಿ ಎಷ್ಟೆಷ್ಟು ಸಾಧ್ಯ, ಕೊಡಿಸೋದು ಎಷ್ಟು ಸಾಧ್ಯ, ಕೊಡೋದು ಎಷ್ಟು ಸಾಧ್ಯ, ಎಲ್ಲವನ್ನು ಸಂಚಯಗೊಳಿಸಿ ಇದನ್ನು ಯಶಸ್ವಿಯಾಗಿ ನೆರವೇರಿಸಿ ಒಳ್ಳೆಯ ಹೆಸರನ್ನು ಪಡ್ಕೊಳ್ಳೋಣ. ಇವತ್ತು ಇಲ್ಲಿ ಸೇರಿದ್ದೀವಲ್ಲ, ಇದಕ್ಕೂ ಒಂದು ಹೆಸರು ಬರುತ್ತೆ, ಈ ಸಭೆಗೂ ಒಂದು ಹೆಸರು ಬರುತ್ತೆ. ಎಲ್ಲರದ್ದು ಫೋಟೋ ತೆಗೆದಿದ್ದಾರೆ, ನಮ್ಮನ್ನು ಕೂಡಿಸಿ ಫೋಟೋ ತೆಗೆದಿದ್ದಾರೆ. ಇದು ತುಂಬ ಚೆನ್ನಾಗಿ ನೆರವೇರ್ಬಿಟ್ರೆ ನಮ್ಮ ಫೋಟೋಗಳನ್ನೆಲ್ಲ ಅಲ್ಲಿ ಹಾಕ್ತಾರೆ, ನಾವು ಹೋಗಿ ನೋಡ್ಕೊಬೋದು, ನೀವು ಬಂದು ನೋಡ್ಬೋದು, ಹೆಮ್ಮೆ ಪಟ್ಕೊಬೋದು. ನಮ್ಮ ನೆಕ್ಸ್ಟ್ ಜನ್ರೇಷನನ್ನು ನಮ್ಮ ಮಕ್ಕಳು, ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಬಂದು ನೋಡ್ರು, ಇದೆಲ್ಲ ಆಗುತ್ತೆ, ನಾವು ಕಾರಣ ನೋಡೋ ನನ್ನಲ್ಲಿದ್ದೀನಿ ಅಂತ ಹೇಳಿ ಹೆಮ್ಮೆ ಪಟ್ಕೋತೀವಿ. ಸಾಕು, ಧನ್ಯರಾದೋ ಈ ಜನ್ಮಕ್ಕೆ, ಈ ಸಂಬಂಧದಲ್ಲಿ ಸಾಕು, ಅಷ್ಟು ಧನ್ಯತೆ ಸಾಕು. ಆ ಧನ್ಯತಾ ಭಾವನ ಮೂಡಿಸ್ಕೊಳ್ಳುವುದನ್ನು ನೀವು ಗಮನದಲ್ಲಿಟ್ಕೊಂಡು ಅಸ್ಮಿತತೆಯಿಂದ ದುಡಿಬೇಕು ಅಂತ ಹೇಳಿ ಕೇಳ್ಕೊಂತ ಇದು ಫಲಪ್ರದ ಆಗ್ತದೆ, ನಮ್ಮೆಲ್ಲರ ಆಶಯ ಈಡೇರೇ ಇರ್ತದೆ ಅಂತ ಹೇಳಿ ಭಾವಿಸ್ತಾ ನನ್ನ ಎಲ್ಲ ನಂಬಿಕೆಯನ್ನು ಅದರಲ್ಲಿ ಇರಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.